ಎಲ್ರಿಗೂ ನಮಸ್ಕಾರ. ಕೆ.ಎನ್. ಮಂಜುನಾಥ್ ರಾಮ್, ಕಾಮಧೇನಹಳ್ಳಿ ಕಾಂಗ್ರೆಸ್ ಮುಖಂಡರು. ಏನು ಈ ಓಳ್ಳಿ ಪ್ರಕಾಶ್ ಇದಾರಲ್ಲ, ಇವ್ರ ಹೇಳಿಕೆಗೆ ನನ್ನ ತದ್ವಿರೋಧ ಇದೆ. ನಾನು ವೀಕ್ಷಣೆ ಮಾಡಿದೆ, ಇವ್ರ ಹೇಳಿಕೆಗಳನ್ನ ವೀಕ್ಷಣೆ ಮಾಡಿದೆ. ಇವ್ರ ಹೇಳಿಕೆಗಳಲ್ಲಿ ಯಾವುದೂ ಸರಿ ಇಲ್ಲ ರೀ. ಹೂವಳ್ಳಿ ಪ್ರಕಾಶ್ ಅವರೇ, ಏನಾದರೂ ಮಾತಾಡೋಕ್ಕಿಂತ ಮುಂಚೆ ಹಿಂದೆ ಮುಂದೆ ನೋಡಿ ಮಾತಾಡಿ. ಯಾಕೆ ನೀವು ಹೌದು MLC ಬಗ್ಗೆ MLA ಬಗ್ಗೆನೇ ಮಾತಾಡ್ತೀರಾ? ಯಾಕೆ ನಿಮಗೇನು ಬೇರೆ ಕೆಲಸ ಇಲ್ವಾ? ಏನಾದರೂ ಇದ್ದರೆ ದಾಖಲೆಗಳು ತಗೊಂಬಂದು ಅಧಿಕಾರಿಗಳು ಕೊಡ್ರಿ, ಅವರು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ತಪ್ಪಿತಸ್ಥಿದ್ರೆ ಅದಕ್ಕೆ ಕಾನೂನು ಕ್ರಮ ಜರುಗಿಸ್ತಾರೆ. ನೀವು ಇಲ್ಲ ಸಲ್ಲದ ಆರೋಪಗಳನ್ನ ಯಾಕೆ ಮಾಡ್ತೀರಾ? MLC ಬಗ್ಗೆ MLC ಬಗ್ಗೆನೇ ಯಾಕೆ ಮಾತಾಡ್ತೀರಾ ನೀವು? ನಾನು ಒಬ್ಬ ದಲಿತ ಮುಖಂಡನಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಭಾಳ ಎಚ್ಚರಿಕೆಯಿಂದ ಮಾತಾಡಿ. MLC ಬಗ್ಗೆ MLA ಬಗ್ಗೆ ಮಾತಾಡಬೇಕಾದ್ರೆ ನೀವು ಮಾತಾಡ್ತೀರಾ, ಮಾತಾಡ್ತಾ ಮಾತಾಡ್ತಾ ಹೇಳ್ತೀರಾ ನಾಲಾಯಕ್ MLC ನಾಲಾಯಕ್ MLA ಅಂತೀರಾ. ಅವರ ಒಂದು ಕಾರ್ಯವೈಖರಿ ನಿಮ್ಗೇನೋ ತಿಳಿದಿದೆಯಾ? ಅದಾದಮೇಲೆ ದಲಿತ ವಿರೋಧಿ ಅಂತ ಮಾತಾಡ್ತೀರಾ. ಎಲ್ರಿ ದಲಿತ ವಿರೋಧ ಮಾಡಿದ್ದಾರೆ? ನಾನು ಒಬ್ಬ ದಲಿತನಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ಳಿ. ಒಂದು ದಲಿತನಾಗಿ ನಾನಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ರಿ. ನಮ್ಮ ಒಂದು ಮನೆಯವರು ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪ್ರೆಸೆಂಟ್, ಈಗ ಮಾರ್ಜಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಮನೆಯವರಿಗೆ ಪ್ರೆಸೆಂಟು, ಅರ್ಥ ಆಯ್ತಾ? ಅಲ್ಲಿ ಬಂದಿದ್ದು ಕ್ಯಾಟಗರಿ ಬಂದಿರೋದು ಯಾವ್ದು ಗೊತ್ತಾ ನಿಮಗೆ? ಜನರಲ್ ಲೇಡಿ ಬಂತು. ಜನರಲ್ ಲೇಡಿ ಬಂದಿದ್ರು ಕೂಡ ನನ್ನ ಮೇಲೆ ನಂಬಿಕೆ ಇಟ್ಟು, ನಮ್ಮ ಮೇಲೆ ನಂಬಿಕೆ ಇಟ್ಟು ಅನಿಲಣ್ಣ, ಕೊತ್ತೂರು ಮಂಜಣ್ಣ ದಲಿತ ಯುವಕ ಮುಂದೆ ಬರಬೇಕು ಅಂತೇಳಿ ಅಲ್ಲಿ ದಲಿತರಿಗೆ ನಮ್ಗೆ ಸ್ಥಾನಮಾನ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಡಿಸಿದ್ದಾರೆ. ಇದು ಗ್ರೇಟ್ ಗ್ರೇಟ್ ಟೆಸ್ಟ್ ಇದು, ತಿಳ್ಕೊಳ್ರಿ. ಫಸ್ಟ್ ವಿಚಾರ ತಿಳ್ಕೊಂಡು ಮಾತಾಡಿ. ನನ್ನ ದಲಿತನಲ್ಲ, ನನ್ನ ಮುಂದುವರಿಸ್ಬೋದಾಗಿತ್ತಲ್ಲ ಅವರು, ಮುಂದುವರಿಸೋಕ್ಕಾಗಿ ಚೆನ್ನಾಗಿ ಬೆಳೆಸ್ಬೇಕು ಅಂತೇಳಿ ದಲಿತ ಹುಡುಗ ಒಳ್ಳೆ ಹುಡುಗ ಬೆಳೆಸ್ಬೇಕಂತೇಳಿ ಬೆಳೆಸ್ತಾ ಇದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ನೀವು ಮಾತಾಡಿ. ಎಲ್ಲಿ ಹಾಗಾದ್ರೆ ನಾನು ದಲಿತನಲ್ಲ, ಜನರಲ್ ಲೇಡಿದ್ದು ನನಗೆ ಕೊಡಬೇಕಾಗಿತ್ತು ಅವರು? ಯೋಚನೆ ಮಾಡಿ. ಜೊತೆಗೆ JDSನ ಹುಟ್ಟಾಕಿದ್ದು ನಮ್ಮ ರೂಟು, JDSನ ಭದ್ರಕೋಟೆ ಮಾರ್ಜನಹಳ್ಳಿ ಪಂಚಾಯತಿ, ಅರ್ಥ ಮಾಡ್ಕೊಳ್ಳಿ. ಆ ಥರದ್ರಲ್ಲಿದ್ದರೂ ಕೂಡ ನನ್ನ ಮೇಲೆ ನಂಬಿಕೆ ಇಟ್ಟು, ನಮ್ಮ ಲೀಡರ್ಸ್ ಮೇಲೆ ನಂಬಿಕೆ ಇಟ್ಟು, ನಮ್ಮ ಕಾಂಗ್ರೆಸ್ ಲೀಡರ್ಸ್ ಮೇಲೆ ನಂಬಿಕೆ ಇಟ್ಟು ನಮಗೆಲ್ಲ ಕೊಟ್ಟು ಅವಕಾಶ ಕೊಟ್ಟು ದಲಿತರು ಮುಂದೆ ಬರಬೇಕಂತೇಳಿ ನನಗೆ ಕೊಟ್ಟು ಕುಳಿಸಿದ್ದಾರೆ. ಅದು ಹೆಮ್ಮೆಯ ವಿಚಾರ. ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಅದು ಹೆಮ್ಮೆಯ ವಿಚಾರ. ನಾನೆಲ್ಲೂ ಮಾತಾಡಿಲ್ಲ ವಿಚಾರನ. ನೀವು ಮಾತಾಡ್ತಾರೆ ನೋಡಿ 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 ನನ್ನ ಮನಸ್ಸು ರೋಸಾಗಿ ಮಾತಾಡ್ತಾ ಇದೆ. ರೀ ಹೂವಳ್ಳಿ ಪ್ರಕಾಶ್, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೊಂದು ಸಲ ಏನಾದರೂ ಮಾತಾಡಬೇಕಾದ್ರೆ ನೀವು ಮಾತಿನಲ್ಲಿ ನಿಗಾ ಇಟ್ಕೊಂಡು ಮಾತಾಡಿ. ನಾಲ್ಗೆ ಅದನ್ನು ಬಿಟ್ಟು ಅರಿ ಬಿಟ್ಟು ಗಿರಿ ಬಿಟ್ಟು ಮಾತಾಡಿದ್ರೆ ಚೆನ್ನಾಗಿ ಕಾಣಲ್ಲ. ಈ ಮೂಲಕ ನಾನು ಇದನ್ನ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಎಚ್ಚರಿಕೆ ಗಂಟೆ ಆಗಿ ಕೊಡ್ತಾ ಇದ್ದೀನಿ. ನಿಮ್ಮದು ಏನಾದರೂ ಇದ್ದರೆ ದಾಖಲೆಗಳ ಸಮೇತ ಬಂದು ಕೂತ್ಕೊಳ್ಳಿ, ಮಾತಾಡಿ, ನಿಮ್ಮ ಹಕ್ಕನ್ನ ಮಾತಾಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ನಿಮ್ಮ ಹಕ್ಕನ್ನ ನೀವು ಏನಿದೆ ಅದು ಕೇಳ್ಕೊಳ್ಳಿ, ಮಂಡನೆ ಮಾಡಿ ಪಡ್ಕೊಳ್ಳಿ. ಅದು ಬಿಟ್ಟು ಬಿಟ್ಟು ಇಲ್ಲ ಸಲ್ಲದ ಆರೋಪಗಳನ್ನ MLC ಮೇಲೆ ಮಾಡೋದು, MLA ಮೇಲೆ ಮಾತಾಡೋದು, ಇವೆಲ್ಲ ಮಾಡಿದ್ರೆ ಸರಿ ಕಾಣಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಗೆ ಪಾಠ ಕಲಿಸ್ತೀವಿ. ಪರ್ಸ್ನಲ್ ಗ್ರಿಡ್ಜಲ್ಲೇ ಅವರು ಗಿರಾಕಿ ಹೆಂಗೆ ಗೊತ್ತಾ? ಇವರು ಪರ್ಸೆಂಟೇಜ್ ಗಿರಾಕಿ. ಹೆಂಗಂದ್ರೆ ಯಾರು ಕೊಟ್ಟರೆ ಅವ್ರಿಗ ಅತ್ತೆ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ. ಹಂಗಲ್ಲ, ಹಂಗೆಲ್ಲ ಡೈರೆಕ್ಟಾಗಿರಬಾರ್ದು. ಏನು ಏನು ನಾವೆಲ್ಲ ಡೈರೆಕ್ಟಾಗಿದ್ದೀವಿ, ಅದಕ್ಕೆ ಅವ್ರು ನಮ್ಮನ್ನೆಲ್ಲ ಅಷ್ಟು ಪ್ರತಿಬಿಂಬಿಸ್ತಾರೆ, ಅಷ್ಟು ಹುರಿದುಂಬಿಸ್ತಾರೆ, ಅಷ್ಟು ಬೆಳೆಸ್ತಾರೆ ನಮ್ಮನ್ನ. ನಾವೇನು ಕೇಳಿದ್ರು MLC MLA ಇಲ್ಲ ಅಂದಿಲ್ಲ. ಒಳ್ಳೆ ಉದ್ದೇಶಪೂರ್ವಕವಾಗಿ ಒಳ್ಳೆ ಕಾರ್ಯಕ್ಕೆ ನೀವೇನಾದರೂ ಕೇಳ್ರಿ, ಸ್ಪಂದಿಸ್ತಾರೆ. ನೀವು ಯಾವುದೋ ಯಾರೋ ಮಾತು ಕೇಳ್ಕೊಂಡು ಒಂದು ಒಳಸಂಚಿಗಳು ಮಾಡಿಕೊಂಡು MLA ಬಗ್ಗೆ ಅಪಪ್ರಚಾರ ಮಾಡಬೇಕು, MLC ಬಗ್ಗೆ ಅಪಪ್ರಚಾರ ಮಾಡಬೇಕು ಅಂತ ಮಾಡಿದ್ರೆ ಇದಂತೂ ಸರಿ ಕಾಣಲ್ಲ. ನಾನು ನಿಮ್ಮ ಥರನೇ ದಲಿತ ಮುಖಂಡ, ನಾವಿದೆಲ್ಲ ಸಹಿಸಲ್ಲ. ದಯಮಾಡಿ ನಿಮಗೆ ಈ ಒಂದು ಹೇಳಿಕೆ ಮುಖಾಂತರ ಎಚ್ಚರಿಕೆ ಗಂಟೆ ಹಾಕಿ ಕೊಡ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ಇನ್ನೊಂದು ಬಾರಿ ನೀವೇನಾದರೂ ಕೂಡ MLC ಬಗ್ಗೆ MLA ಬಗ್ಗೆ ಮಾತಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀನಿ. ನಾನು ಇದೇ ಮಣ್ಣಲ್ಲಿ ಹುಟ್ಟಿರೋದು, ಕೋಲಾರ ಮಣ್ಣಲ್ಲಿ ಹುಟ್ಟಿರೋದು, ಕೋಲಾರ ಬ್ರೆಡ್ ನಂದು, ನಾನು ತೋರಿಸ್ತೀನಿ ನಿಮಗೆ.
ಇಲ್ಲ, ಪಾರ್ಕ್ ಜಾಗನೆಲ್ಲ MLA ಅವರು ಕಡೆಯವರೆಲ್ಲ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಈಗ ಸರ್ ಕರೆಕ್ಟ್, ಅವ್ರು ಕೇಳೋದು ಕರೆಕ್ಟ್ ಇದೆ. ಕೇಳಲಿ, ಕೇಳಿಬಿಟ್ಟು ದಾಖಲೆ ಕೊಡಲಿ ಅವರಿಗೆ. ದಾಖಲೆ ಕೊಟ್ಟು, ಅಧಿಕಾರಿಗಳಿಗೆ ದಾಖಲೆ ಕೊಟ್ಟು ಇದನ್ನು ಪರಿಶೀಲನೆ ಮಾಡಿ ಅಂತೇಳಿ ಯಾರಾದ್ರೇನು ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಯಾರು ದೊಡ್ಡವರಲ್ಲ, ಯಾರು ಸಣ್ಣವರು ಅಲ್ಲ. ಏನು ಅವ್ರು ಕೊಡ್ತಾರೋ ಅದಾಗ ಇದು ಕೊಟ್ಟು ಕೊಡಲಿ, ಅವ್ರು ಕೊಟ್ಬಿಟ್ಟು ಇದನ್ನ ಪರಿಶೀಲನೆ ಮಾಡಿ ಅಂತೇಳಿ ತಪ್ಪು ತರಿಸಿದ್ರೆ ಯಾರಿಗಾದ್ರೂ ಶಿಕ್ಷೆ ಆಗಲೇಬೇಕು. ಕಾನೂನು ನಿಮಗೂ ಒಂದೇ, ನನಗೂ ಒಂದೇ, ಜನಸಾಮಾನ್ಯರಿಗೆ ಎಲ್ರಿಗೂ ಒಂದೇ. ನಾನು ಈಗಾಗಲೇ ಹೇಳಿದ್ದೀನಿ, ಡೆಮಾಕ್ರಸಿ, ಪ್ರಜಾಪ್ರಭುತ್ವ, ನಿನ್ನ ಹಕ್ಕು ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ನಿನ್ನ ಹಕ್ಕನ್ನ ಮಂಡಿಸ್ಕೋ, ನಿನ್ನ ಹಕ್ಕನ್ನ ಕೇಳ್ಕೊ, ನಮ್ಮದೇನು ವಿಷಾದವಿಲ್ಲ. ಅಲ್ಲ ಅದು ಬಿಟ್ಬಿಟ್ಟು ಸುಮ್ಮನೆ ನೀವು ಟಾರ್ಗೆಟ್ ಇಟ್ಕೊಂಡು MLCನ MLAನ ಮಾತಾಡೋದಾದರೆ ನಾವಂತೂ ಸುಮ್ಮನೆ ಕೂರೋರಲ್ಲ. ಮುಂದಿನ ದಿನಗಳಲ್ಲಿ ನನಗೂ ಗೊತ್ತಿದೆ, ಹೋರಾಟ ಅದಿಲ್ಲ, ನಾನು ಬೆಳೆದವನು, ಅರ್ಥ ಆಯ್ತಾ? ಬಂದು ನಾನು ಹೋರಾಟ ಮಾಡ್ತೀನಿ, ಇದ್ರ ಬಗ್ಗೆ ಏನು ಕ್ರಮ ತಗೊಳಕ ನಾನು ತಗೋತೀನಿ. ಏ ಒಳ್ಳೆ ಪ್ರಕಾಶ್, ಏನು ನಿಮ್ಮ ಮಾತೇನು, ನಿಮ್ಮ ಮಾತೇನು, ನಿಮ್ಮ ಕತೆ ಏನು? ಹಾಂ, ಅಲ್ಲ, ಒಂದು ವಿಚಾರ ನನಗೆ ಗೊತ್ತಾಗ್ತಲ್ಲ. ಇಡೀ ಕೋಲಾರ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಏನೋ ದಲಿತ ಚಳುವಳಿಗಳನ್ನ ಹುಟ್ಟಾಕಿದ್ದೇ ಕೋಲಾರ ಜಿಲ್ಲೆ, ಹೌದಲ್ಲ? ಹಂಗಿರೋವಾಗ ಈ ಕೋಲಾರ ತಾಲೂಕಲ್ಲಿ ಇರ್ತಕ್ಕಂಥ ನಾನು ಸುಮಾರು ಜನ ನೋಡಿದ್ದೀನಿ, ಸುಮಾರು ಚಳುವಳಿಗಳು ನೋಡಿದ್ದೀನಿ, ಸುಮಾರು ಸಂಘದವರು ಇದ್ದಾರೆ ಎಲ್ಲ. ನನ್ನ ಆತ್ಮೀಯರು, ನನ್ನ ಸಹೋದರರು, ನನ್ನ ಸಹೋದರರೇ ಅವರೆಲ್ಲ. ಅವರೆಲ್ಲ ಮಾತಾಡಿದ್ದೇನೋ, ನೀವೊಬ್ಬರೇ ಮಾತಾಡೋದೇನಪ್ಪ, ನೀನೊಬ್ಬನೇ ಮಾತಾಡೋದೇನೋ? ಇಷ್ಟು ಸಂಘ ಸಂಸ್ಥೆಗಳಿದ್ಕೊಂಡು, ದಲಿತ ಚಳುವಳಿಗಳಿದ್ಕೊಂಡು 80% 70% ದಲಿತ ಓಟ್ಸಲ್ಲಿ ಇರೋದು. ಹಂಗಾಗಿ ಜೊತೆ ಸಂಘದವರು ಇದ್ದಾರೆ. ಆ ಸಂಘದವ್ರು ಯಾರೂ ಮಾತಾಡದೆ ಇದ್ದು ನಾನು ನೀನೊಬ್ಬನೇ ಯಾಕಯ್ಯ ಮಾತಾಡ್ತೀಯಾ? ನಿನಗೇನು ರೇಟ್ಸ್ ಇದೆ ಮಾತಾಡೋದಕ್ಕೆ? ಅವ್ರಿಗೆ ಯಾರೂ ಇಲ್ಲ, ನಿನ್ಗೊಬ್ಬನಿಗೆ ಬಂದ್ಬಿಡ್ತಾ ಗಿರಾಕಿ ತಾನೆ? ಇದೆಲ್ಲ ಏನು ಅನ್ಸುತ್ತೆ? ಇಂಡೈರೆಕ್ಟಾಗಿ ಏನು ಅನ್ಸುತ್ತೆ ಇದೆಲ್ಲ? ಡೈರೆಕ್ಟಾಗಿ ಇಂಡೈರೆಕ್ಟಾಗಲ್ಲ, ಡೈರೆಕ್ಟಾಗೆ ಮಾಡ್ತಾ ಇರೋದು ನೀನು. ನೀನು ಮಾಡ್ತಾ ಇರೋದು ಡೈರೆಕ್ಟಾಗೆ ದುಡ್ಡಿನ ಆಮಿಷಕ್ಕೆ ನೀನು ಮಾಡ್ತಾ ಇರೋದು, ಅರ್ಥ ಆಯ್ತಾ? ನಮಗೆಲ್ಲ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದನ್ನು ನಾನು ಉತ್ತರ ಕೊಡ್ತೀನಿ, ಇದಕ್ಕೇನು ಕೊಡಬೇಕೋ ಕೊಡ್ತೀನಿ. ಅದನ್ನು ಎಚ್ಚರಿಕೆ ಆಗಿರೋ. ಮತ್ತು ತಾಲೂಕು ಆಫೀಸಲ್ಲಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದರಲ್ಲಿ ಎಲ್ಲಾದ್ರ ಬಗ್ಗೆನೂ ನನಗೆ ಅರ್ಥ, ಅದನ್ನೆಲ್ಲ ಅರಿಬಿಡ್ತೀನಿ. ಮತ್ತೆ ಇನ್ನೊಂದು ಇದರಲ್ಲಿ ನೀನೇನಾದರೂ ಮತ್ತೆ ಪುನಃ ಇದೇ ಥರ ಮಾಡಿದ್ರೆ ನೀನು 100 ಸಲ ಕೊಟ್ಟರು 101ನೇ ಸಲ ನಾನು ಇಡ್ತೀನಿ, 101ನೇ ಸಲ ನಾನು ಇಡ್ತೀನಿ. ಇದು ಎಚ್ಚರಿಕೆ.
ಭಾಳ ಎಚ್ಚರಿಕೆಯಿಂದ ಮಾತಾಡು. MLC ಬಗ್ಗೆ, MLC ಅವ್ರ ಬಗ್ಗೆ ಮಾತಾಡುವಾಗ, MLA ಬಗ್ಗೆ ಮಾತಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾತಾಡು. ಏನು ನಿನಗೆ ಅಷ್ಟೊಂದು ಗ್ರಿಡ್ಜು? ಬಾ, ಎದುರುಗಡೆ ಕೊಡಿಸ್ತೀನಿ ಬಾ, ಮಾತಾಡಿಯಾ. ಅವರಿಬ್ಬರನ್ನ ಕರಿತೀನಿ, ನಿನ್ನೂ ಕರಿತೀನಿ, ನಾನು ಬರ್ತೀನಿ ಬಾ, ಎದುರುಗಡೆ ಮಾತಾಡೋಣ ಬಾ. ಎಲ್ಲ ಇಲ್ಲ ಸಲದ ಆರೋಪಗಳನ್ನ ದೂರ ಎಲ್ಲ ಮಾತಾಡೋದು. ಎದುರುಗಡೆ ಬಾ, ಪೇಸ್ಟ್ ಟು ಪೇಸ್ಟ್ ಬಾ. ಆಯ್ತು ಆಯ್ತಾರ್ಮ ಲೆಕ್ಕೊಂಟೆ ಸೋಮಾರ್ಮ, ನಾವೇನು ಹಿಂಜರಿಯೋದಿಲ್ಲ. ನಾನು ಹೋರಾಟ ಆಡ್ದಿಲ್ಲ ಬೆಳೆದಿದ್ದೀನಿ. ಇದೆಲ್ಲ ಬಿಟ್ಬಿಡ್ರಿ. ಹೋಗ್ಲಿ ಪ್ರಕಾಶ್, ನಿನಗೆ ನೋಡಿ ಮರ್ಯಾದೆ ಕೊಡ್ತಾ ಇದ್ದೀನಿ, ಮರ್ಯಾದೆ ಕರೆಕ್ಟಾಗಿ ತಗೊಳ್ರಿ. ಇಲ್ಲಾಂದ್ರೆ ನಿನಗೆ ಎಚ್ಚರಿಕೆ ಗಂಟೆ ಇದು. ಭಾಳ ಎಚ್ಚರಿಕೆಯಿಂದ ಇರು ಅಷ್ಟೇ. ಬರಬೇಡ ನೀನು MLC ವಿಚಾರಕ್ಕೂ ಬರಬೇಡ, MLA ವಿಚಾರಕ್ಕೂ ಬರಬೇಡ. ಬರಂಗಿದ್ರೆ ಬಾ, ಅಭಿವೃದ್ಧಿ ವಿಚಾರದಲ್ಲಿ ಬಂದು ಕೂತ್ಕೋ, ಟೇಬಲ್ ಗುದ್ದು ಕೇಳು. MLC ಅವ್ರು ಎಂಥದ್ದು ಬೇಕು, MLA ಅವ್ರು ಎಂಥದ್ದು ಬೇಕು ಅಂತ ನಮ್ಮ ಅನಿಲ್ ಅಣ್ಣನ ಕೇಳು, ಮಂಜಣ್ಣನ ಕೊತ್ತೂರು ಮಂಜಣ್ಣನ ಕೇಳು. ಅದು ಬಿಟ್ಬಿಟ್ಟು ನೀನು ಯಾವುದೋ ಬ್ಯಾಕ್ ಡೋರಲ್ಲಿ ಹೋಗ್ಬಿಟ್ಟು ಯಾರೋ ಏನೋ ಕೊಡ್ತಾರೆ ಅಂದ್ಬಿಟ್ಟು ನೀನು ಇದೆಲ್ಲ ಮಾಡ್ತೀಯ ನೀನು. ಇದು ನಿನಗೆ ಭಾಳ ಸೂಕ್ಷ್ಮದಿಂದ ಹೇಳ್ತಾ ಇದ್ದೀನಿ, ಸೂಕ್ಷ್ಮದಿಂದ ಹೇಳ್ತಾ ಇದ್ದೀನಿ, ಹುಷಾರು.